66ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಎಮ್ಮನೇ ಪದ 1 ಬೈ ಎನ್, ಎನ್ನನೇ ಪದ 1 ಬೈ ಎಂ ಆದರೆ ಎಂ ಎನ್ ನೇ ಪದ 1 ಆಗಿರುತ್ತದೆ ಎಂದು ಸಾಧಿಸಿ. ಸೊ ಇಲ್ಲಿ ಎನ್ ಪದಗಳನ್ನ ಕಂಡುಹಿಡಿಯೋ ಸೂತ್ರ a plus n minus 1 into d ಅಲ್ವಾ? ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಎಮ್ನೇ ಪದ ಅಂದ್ರೆ ಎ ಎಂ, ಎಮ್ನೇ ಪದ ಏನಾಗಿದೆ 1 ಬೈ ಎನ್ ಅಂತೆ. ಅಂದ್ರೆ a plus m minus 1 into d ಏನು 1 ಬೈ ಎನ್. ಸೊ ಎಮ್ನೇ ಪದ, ಸೊ ಸಾಮಾನ್ಯವಾಗಿ a n is equal to a plus n minus 1 into d. So ಇಲ್ಲಿ ಎನ್ ನೇ ಪದ, ಸೊ ಇಲ್ಲಿ ಎಮ್ ನೇ ಪದ ಆಗಿರೋದ್ರಿಂದ a plus m minus 1 into d ಏನಾಗಿದೆ 1 ಬೈ ಎನ್ ಆಗಿದೆ. ಹಾಗೆ ಎನ್ ನೇ ಪದ, ಎ ಎನ್ ನೇ ಪದ ಏನಾಗಿದೆ a plus n minus 1 into d ಏನಾಗಿದೆ 1 ಬೈ ಎಂ ಆಗಿದೆ ಅಂತೆ. ಸೊ ಈಗ ನಾವಿಲ್ಲಿ ಮೊದಲನೇದಾಗಿ ಸಾಮಾನ್ಯ ವ್ಯತ್ಯಾಸ ಡಿ ಅನ್ನ ಕಂಡುಹಿಡಿಯೋಣ. ಸೊ ಇದನ್ನ ಸಮೀಕರಣ 1, ಸಮೀಕರಣ 2 ಅಂತ ತಗೊಳ್ಳೋಣ. ಓಕೆ, ಸೊ ಇಲ್ಲಿ ಎರಡನೇ ಸಮೀಕರಣದಿಂದ ಒಂದನೇ ಸಮೀಕರಣವನ್ನ ಕಳೆಯೋಣ. ಎರಡನೇ ಸಮೀಕರಣದಿಂದ ಒಂದನೇ ಸಮೀಕರಣವನ್ನ ಕಳೆಯೋಣ. ಸೊ ಇದೇನಾಗುತ್ತೆ a plus n minus 1 into d minus a plus m minus 1 into d. Okay, ಎರಡರಿಂದ ಒಂದನ್ನು ಕಳೀತಾ ಇದೆ. Is equal to ಏನಾಗುತ್ತೆ 1 ಬೈ ಎಂ, ರೈಟ್ ಸೈಡು ಕೂಡ ಸರಿ ಹಾಗೆ ಮಾಡ್ಬೇಕಲ್ವಾ? So 1 by m minus 1 by n ಆಯ್ತು. ಓಕೆ, ಸೊ ಈಗ ಸಿಂಪ್ಲಿಫೈ ಮಾಡಿ. A plus n into d plus n d plus minus minus d. So ಇದೇನಾಗತ್ತೆ ಹೇಳಿ, plus minus minus a plus m into d plus minus minus m into d. So minus plus minus 1d plus minus ಇದೆ ಅಲ್ವಾ? ಸೊ ಪ್ಲಸ್ ಆಗ್ಬಿಡತ್ತೆ, ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ, plus d is equal to, so ಇಲ್ಲಿ 1 by n m minus 1 by n ಇದೆ ಅಲ್ವಾ? ಸೊ ಎಂ ಎನ್ ಲಸ ಎಂ ಎನ್ ಬರುತ್ತೆ. ಸೊ ಅಂಶದಲ್ಲಿ ಎನ್ ಮೈನಸ್ ಎಂ ಆಗತ್ತೆ. ಸೊ ಇಲ್ಲಿ ಪ್ಲಸ್ ಎ ಮೈನಸ್ ಎ ಹೋಗುತ್ತೆ, ಮೈನಸ್ ಡಿ ಪ್ಲಸ್ ಡಿ ಹೋಗುತ್ತೆ. ಸೊ ಇಲ್ಲಿ ಏನಾಯ್ತು, ಎನ್ ಡಿ Plus N D minus M D ಆಯ್ತು. ಸೊ ಇಲ್ಲಿ N D minus M D, D common ಇದೆ. ಸೊ ಡಿ ಅನ್ನ ಹೊರಗಿಟ್ಕೊಂಡ್ರೆ ಎನ್ ಮೈನಸ್ ಎಂ ಉಳಿಯುತ್ತೆ, is equal to N minus M divided by M N ಆಯ್ತು. ಓಕೆ, ಸೊ ಇಲ್ಲಿ N not equal to M ಆಗಿರೋದ್ರಿಂದ ಎರಡು ಬದಿಗಳನ್ನ ಎನ್ ಬೈ ಎಂ ಇಂದ ಎನ್ ಮೈನಸ್ ಎಂ ಇಂದ ಡಿವೈಡ್ ಮಾಡೋಣ. ಓಕೆ, ಸೊ ಎರಡೂ ಕಡೆ ಎನ್ ಮೈನಸ್ ಎಂ ಇಂದ ಡಿವೈಡ್ ಮಾಡಿ. ಸೊ ಇದೇನಾಗತ್ತೆ? D is equal to 1 by M N ಆಗುತ್ತೆ. ಓಕೆ, ಸೊ ಇದು ಸಾಮಾನ್ಯ ವ್ಯತ್ಯಾಸ ಡಿ ಬಂತು ನಮ್ಗೆ. ಓಕೆ, ಸೊ ಈಗ ಮೊದಲನೆಯ ಪದವನ್ನ ಕಂಡುಹಿಡಿಬೇಕಲ್ವಾ? ಸೊ ಈಗ ಏನ್ ಮಾಡೋಣ ನಾವು? ಡಿ ಅನ್ನ ಮೊದಲನೆಯ ಸಮೀಕರಣದಲ್ಲಿ ಆದೇಶಿಸೋಣ. ಸೊ ಎರಡನೇ ಸಮೀಕರಣದಲ್ಲೂ ಕೂಡ ನೀವು ಮಾಡ್ಬೋದು ಅಥವಾ ಮೊದಲನೆಯ ಸಮೀಕರಣದಲ್ಲೂ ಕೂಡ ಆದೇಶಿಸ್ಬೋದು. ಸೊ ಇಲ್ಲಿ ಮೊದಲನೆಯ ಸಮೀಕರಣ A plus M minus 1 into D is equal to 1 by N ಅಲ್ವಾ? So A plus M minus 1 into D ಏನಿದೆ, ಏನ್ ಬಂದಿದೆ ಹೇಳಿ? 1 ಬೈ ಎಂ ಎನ್ ಬಂದಿದೆ, is equal to 1 by N. So A plus M by M N, so multiply ಮಾಡಿ, plus minus minus 1 by M N is equal to 1 by N. A plus plus M M cancel ಆಗುತ್ತೆ, 1 by N minus 1 by M N is equal to 1 by M N ಉಳಿಯುತ್ತೆ. ಸೊ ಎರಡೂ ಕಡೆ ಎನ್ ಅಲ್ವಾ ಇದು? So 1 by N.
ಎ ಸೊ ಎರಡೂ ಬದಿಗಳಿಂದ ಒನ್ ಬೈ ಎನ್ ಅನ್ನ ಕಳೆದಾಗ ಏನಾಗುತ್ತೆ ಹೇಳಿ? A is equal to one by m n ಆಗುತ್ತೆ. ಸೊ ಇಲ್ಲೂ ಒನ್ ಬೈ ಎನ್ ಇದೆ, ಇಲ್ಲೂ ಒನ್ ಬೈ ಎನ್ ಇದೆ. ಸೊ ಕಳೆಯಿರಿ. ಸೊ ಏನಾಗುತ್ತೆ? A minus one by n ಆಗುತ್ತೆ. So a minus one by n ಇದ್ದಿದ್ದು ಆ ಕಡೆ ಹೋದಾಗ ಪ್ಲಸ್ ಒನ್ ಬೈ ಎನ್ ಆಗತ್ತೆ. ಸೊ ಇದೇನಾಯ್ತು? ಎ. ಓಕೆ, ಸೊ ಎ ಏನ್ ಸಿಕ್ಕಿದೆ? One by m n. D ಕೂಡ ಒನ್ ಬೈ ಎಂ ಎನ್ ದೊರಕಿದೆ. ಸೊ ಈಗ ಅವ್ರು ಏನ್ ಕೇಳಿದಾರೆ ಹೇಳಿ? ಎಂ ಎನ್ ಎ ಪದ ಒಂದು ಆಗಿರುತ್ತದೆ ಎಂದು ಸಾಧಿಸಿ ಅಲ್ವಾ? ಸೊ ಈಗ ಎ ಮತ್ತು ಡಿ ಮೌಲ್ಯಗಳನ್ನ ಬಳಸಿ ಎಂ ಎನ್ ಎ ಪದವನ್ನ ಲೆಕ್ಕಾಚಾರ ಹಾಕ್ಬೇಕು. A m n is equal to a plus m n minus one into d. So ಇಲ್ಲಿ ಎಂ ಎನ್ ಅಲ್ವಾ? So m n minus one ಆಗತ್ತೆ. Is equal to A ಪದ, ಎನ ಪದ ಏನಿದೆ? One by m n plus m n minus one into d ಏನ್ ಹೇಳಿ? One by m n. So ಈಗ one by m n plus m n into one by m n ಏನಾಗತ್ತೆ ಹೇಳಿ? M n divided by m n plus minus minus one by m n. So m by m n, m n cancel ಆಗುತ್ತೆ. So one by m n plus one minus one by m n. So plus one by m n minus one by m n cancel is equal to one. So a m n ಪದ ಏನಾಯ್ತು ಹೇಳಿ? ಒನ್ ಆಯ್ತು. So hence the proof. Okay, so ಹೀಗೆ ಸಮಾಂತರ ಶ್ರೇಣಿಯಲ್ಲಿ ಎಮ್ಮನೇ ಪದ ಒನ್ ಬೈ ಎಂ ಆಗಿದ್ರೆ ಎಂ ಎನ್ ಎ ಪದ ಯಾವಾಗ್ಲೂ ಏನಾಗಿರುತ್ತೆ? ಒಂದು ಆಗಿರುತ್ತದೆ. ಓಕೆ.